2024 ಮತ್ತು 25ನೇ ಸಾಲಿನ ನೂತನ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆ ಸಂಖ್ಯೆ 40ಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಪದ್ಯ ಭಾಗವನ್ನು ನೀವು ಗಮನಿಸಿದರೆ ಆ ಒಂದು 40ನೆಯ ಪ್ರಶ್ನೆ ನಿಮ್ಮ ಆ ಒಂದು ಪದ್ಯಗಳಿಗೆ ಸಂಬಂಧಿಸಿದಂತಹ ಒಂದು ಹಾಟ್ ಪ್ರಶ್ನೆಗಳಾಗಿರುತ್ತೆ, ಅಂದರೆ ಹಾಟ್ ಪ್ರಶ್ನೆಗಳಾಗಿರುತ್ತೆ. ಈ ಒಂದು ಪ್ರಶ್ನೆಗಳನ್ನು ನೀವು ಯಾವ ರೀತಿಯಾಗಿ ಉತ್ತರಿಸಬೇಕು ಮತ್ತು ಆ ಪದ್ಯಗಳ ಒಂದು ಸಾರಾಂಶವನ್ನು ಅರ್ಥೈಸ್ಕೊಂಡು ಬರಿಬೇಕಾಗುತ್ತೆ. ಆ ರೀತಿಯ ಕೊಡುವಂತಹ ಪದ್ಯಗಳು ಯಾವುವು ಹಾಗೆ ಅವುಗಳ ಒಂದು ವಿಶ್ಲೇಷಣೆಯನ್ನು ಇಲ್ಲಿ ಮಾಡ್ತಾ ಹೋಗೋಣ. ಮೊದಲನೇ ಒಂದು ಪದ್ಯ ದುರ್ಯೋಧನ ವಿಲಾಪ ಅನ್ನುವಂತಹದ್ದು. ಈ ದುರ್ಯೋಧನ ವಿಲಾಪದಲ್ಲಿ ನೀಡಿರುವಂತಹ ಪದ್ಯವನ್ನು ಆಧರಿಸಿ ಕೇಳಬಹುದಾದಂತಹ ಯಾವ ಯಾವ ಒಂದು ಪದ್ಯಗಳು ಮತ್ತು ಪ್ರಶ್ನೆಗಳನ್ನು ಕೇಳ್ತಾರೆ ಅನ್ನುವಂತಹದ್ದನ್ನು ಇಲ್ಲಿ ನೋಡ್ತಾ ಹೋಗೋಣ. ಅರಿಯಮೆ ಬಿಲ್ಲ ಬಿನ್ನಣಕ್ಕೆ ಗಾಡೀವಿಯಲ್ತು ಪಿನಾಕಪಾಣಿಯಂ ನೆರೆಯದಿರ್ಚಿ ನಿಮ್ಮೊಡನೆ ಕಾದಿ ಗೆಲ್ಲಲ್ಕದು ನಿಮ್ಮುಪೇಕ್ಷೆಯಿಂದರಿಯೆಂದರಿ ಎನೆದಿನ್ನ ಕರ್ಮವಶಮೆಂದರಿಯಂ ನಿಮಗಿಂತು ಸಾವು ಮೀ ತೆರದಿನಿ ಕಾರಣಂ ನೆರೆಯ ಸಂಭವಿಸುವುದೇ ಕುಂಭ ಸಂಭವ. ನೋಡಿ, ಇಲ್ಲಿ ದುರ್ಯೋಧನ ದ್ರೋಣಾಚಾರ್ಯರನ್ನ ಕುರಿತು ಈ ರೀತಿಯಾಗಿ ಹೇಳ್ತಾನೆ. ಏನಂದ್ರೆ, ಗುರುವರ್ಯ, ಧನುರ್ವಿದ್ಯಾ ಕೌಶಲದಲ್ಲಿ ನಿಮ್ಮನ್ನ ಪ್ರತಿಭಟಿಸಿ ಹೋರಾಡಲಿಕ್ಕೆ ಅಥವಾ ನಿಮ್ಮನ್ನ ಗೆಲ್ಲಲು ಆ ಸಾಕ್ಷಾತ್ ಪಿನಾಕಪಾಣಿ, ಪಿನಾಕಪಾಣಿ ಅಂತಂದ್ರೆ ಶಿವನಿಗೆ ಪಿನಾಕಪಾಣಿ ಅಂತ ಹೇಳ್ತಾರೆ. ಆ ಶಿವನಿಗೂ ಕೂಡ ಅಸಾಧ್ಯ ಆದಮೇಲೆ ಆ ಅರ್ಜುನನ ಮಾತೆಯಲ್ಲಿ ಗಾಂಡೀವಿ ಅಂದರೆ ಅರ್ಜುನನಿಗೆ ಗಾಂಡೀವಿ ಅಂತ ಹೇಳ್ತಾರೆ. ಆ ಅವನು ಮಾತೆಯಲ್ಲಿ ಅವನು ನಿಮಗೆ ಎಷ್ಟಕ್ಕೆ ಸಮಾನ? ಈ ವಿಚಾರ ತಿಳಿಯದೆ, ಈ ವಿಚಾರ ನಮಗೆ ಎಲ್ಲರಿಗೂ ಗೊತ್ತೇ ಇದೆ. ಹೀಗಿದ್ರೂ ಕೂಡ ನೀವು ಶಸ್ತ್ರತ್ಯಾಗವನ್ನು ಮಾಡಿದ್ದು ಕೇವಲ ತಿರಸ್ಕಾರಕ್ಕಾಗಿಯೋ ಅಥವಾ ಇದು ನನ್ನ ಒಂದು ಕರ್ಮದ ಫಲದಿಂದಾಗಿ ನಿಮ್ಮನ್ನು ಈ ರೀತಿಯಾಗಿ ಮಾಡಿಸ್ತೋ ಅದು ನನಗೆ ಗೊತ್ತಿಲ್ಲ. ಅದೇನೇ ಇರಲಿ, ನಿಮ್ಮಂತಹವರಿಗೆ ಇಂತಹ ಒಂದು ನಿಷ್ಕಾರಣವಾಗಿ ಇಂತಹ ದುರ್ಮರಣ ಯಾಕಾಗಿ ಬಂತು ಏನೋ ಅಂತ ಹೇಳ್ಬಿಟ್ಟು ಆತ ದುರ್ಯೋಧನ ದ್ರೋಣಾಚಾರ್ಯರನ್ನ ಕುರಿತು ಹೇಳಿರುವಂತಹ ಮಾತು ಇದು. ಗಾಂಡೀವಿ ಅಂತಂದರೆ ಅರ್ಜುನನಿಗೆ ಇಲ್ಲಿ ಹೇಳಲಾಗುತ್ತೆ. ನಿಮ್ಮ ನಿರ್ಲಕ್ಷ್ಯದಿಂದ ನಿಮ್ಮ ಸೋಲಾಗಿಲ್ಲ ಎಂದು ದುರ್ಯೋಧನ ಯಾರಿಗೆ ಹೇಳ್ತಾನೆ ಅಂದರೆ ದ್ರೋಣರಿಗೆ. ದ್ರೋಣರಿಗೆ ಸಾವು ಹೇಗೆ ಬಂತು ಎಂಬುದನ್ನು ಮೇಲಿನ ಸಾಲುಗಳಲ್ಲಿ ಹೇಳಲಾಗಿದೆ ಅಂತ ಹೇಳಿದರೆ, ಅದು ಆತನ ಆ ದುರ್ಯೋಧನ ತನ್ನ ಕರ್ಮಫಲದಿಂದಾಗಿಯೇ ನಿಮಗೆ ಈ ರೀತಿಯಾದಂತಹ ಒಂದು ಸಾವು ಬಂತು ಅಂತ ಹೇಳ್ಬಿಟ್ಟು ಹೇಳಿರುವಂತಹದ್ದನ್ನು ನೋಡಬಹುದಾಗಿದೆ. ಅನೃತ್ತಂ ಲೋಭಂ ಭಯಮಂ ಬಿನಿತು ನೀನಿರ್ದು ನಾಡೊಳರ್ಕುಮೆ ರವಿನಂದನ ನನ್ನ ಚಾಗಮಣ್ಮೆ ಬಿನತರ್ಕುಂ ನೀನೆ ಮೊತ್ತ ಮೊದಲಿಗನಾದಂ ಅನ್ನುವಂತಹದ್ದು. ಈ ಅವನು ಇಲ್ಲಿ ಹೇಳ್ತಾನೆ ಏನಂದರೆ, ತನ್ನ ಪ್ರಾಣ ಸ್ನೇಹಿತನಾದ ಕರ್ಣನನ್ನು ಕುರಿತು ಈ ರೀತಿಯಾಗಿ ಹೇಳ್ತಾನೆ, ಯಾವುದೇ ನೀನು ಇದ್ದರೆ ಸತ್ಯ, ತ್ಯಾಗ ಮತ್ತು ಪರಾಕ್ರಮಗಳಿಗೆ ಮೂಲ ಪುರುಷನಾದಂತಹವನು ನೀನು. ದೇಶದಲ್ಲಿ ನೀನಿದ್ರೆ ಆ ಒಂದು ಸುಳ್ಳು, ಅತಿ ಆಸೆ, ಅಂಜಿಕೆಗಳು ಇವ್ಯಾವೂ ಕೂಡ ತಲೆದೋರ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು ಅವನು ಅಲ್ಲಿ ಹೇಳ್ತಾನೆ. ಅನೃತ ಮತ್ತು ಲೋಭ ಅಂತಂದರೆ, ಅನೃತ ಅಂದರೆ ಸುಳ್ಳು ಅಂತ, ಲೋಭ ಅಂದರೆ ಅತಿಯಾದಂತಹ ಆಸೆ ಅಂತ ಹೇಳ್ಬಿಟ್ಟು. ಹಾಗೆ ರವಿನಂದನ ಎಂದು ಯಾರನ್ನು ಕರೆಯಲಾಗುತ್ತೆ ಅಂದರೆ ಕರ್ಣನನ್ನು ಕರೆಯಲಾಗುತ್ತೆ. ಕರ್ಣನ ಉದಾತ್ತ ಗುಣಗಳನ್ನು ದುರ್ಯೋಧನ ಹೇಗೆ ಹೊಗಳಿದ್ದಾನೆ ಅಂದರೆ ಅವನಲ್ಲಿದ್ದಂತಹ ಒಂದು ಸದ್ಗುಣಗಳನ್ನು ಅವನು ಹೇಳಿರುವಂತಹದ್ದು. ಮುಂದಿನ ಒಂದು ಪದ್ಯವನ್ನು ನೋಡೋಣ. ವಚನಗಳಿಗೆ ಸಂಬಂಧಿಸಿದೆ. ಕಾಲುಗಳೆಂಬವು ಗಾಲಿ ಕಂಡಯ್ಯ, ದೇಹವೆಂಬುದು ತುಂಬಿದ ಬಂಡಿ ಕಂಡಯ್ಯ, ಬಂಡಿಯ ಒಡವರೈವರು ಮಾನಿಸರು, ಒಬ್ಬರಿಗೊಬ್ಬರು ಸಮವಿಲ್ಲ, ಅದರಿಚ್ಛೆಯನ್ನರಿದು ಹೊಡೆಯದಿರ್ದಡೆ ಅದರಚ್ಚು ಮುರಿಯುತ್ತು ಗುಹೇಶ್ವರ ಅಂತ ಇಲ್ಲಿ ಹೇಳಲಾಗುತ್ತೆ. ಏನು ಅಂತಂದರೆ, ಕಾಲುಗಳು, ದೇಹವೆನ್ನುವಂತಹ ಒಂದು ಬಂಡಿಯಲ್ಲಿ ಕಾಲುಗಳೆಂಬವು ಗಾಲಿ ಕಂಡಯ್ಯ, ಕಾಲುಗಳು ಗಾಲಿಗೆ ಹೋಲಿಸಲಾಗಿದೆ. ಅಲ್ಲಮ ಪ್ರಭುಗಳು ಹೇಳ್ತಾರೆ, ದೇಹವನ್ನು ತುಂಬಿದಂತಹ ಬಂಡಿಗೆ ಹೋಲಿಸ್ತಾರೆ. ಬಂಡಿಯನ್ನು ಒಡೆಯುವಂತಹವರು ಅಂದರೆ ಬಂಡಿಯನ್ನು ನಡೆಸುವಂತಹವರು ಐವರು, ಅಂದರೆ ಪಂಚೇಂದ್ರಿಯಗಳು ಅವರು ನಡೆಸ್ತಾರೆ. ಒಬ್ಬರಿಗೊಬ್ಬರು ಸಮವಿಲ್ಲಯ್ಯ, ಒಬ್ರಿಗೊಬ್ರಿಗೂ ಕೂಡ ಅಂದರೆ ಆ ಒಂದು ಪಂಚೇಂದ್ರಿಯಗಳು ಕೂಡ ಒಂದಕ್ಕೆ ಒಂದು ಅವು ಹೊಂದಾಣಿಕೆ ಇಲ್ಲ. ಅದರ ಇಚ್ಛೆಯನ್ನು ನಾನು ಹರಿದು ಒಡೆಯದಿರ್ದಡೆ ಅಂದರೆ ಆ ಒಂದು ಬಂಡಿಯನ್ನು, ದೇಹ ಎನ್ನುವಂತಹ ಬಂಡಿಯನ್ನು ನಾವು ನಮ್ಮ ಹಿಡಿತದಲ್ಲಿ ಇಟ್ಕೊಂಡು ನಾವೇನಾದರೂ ಹೊಡಿದೇ ಇದ್ದರೆ ಆ ದೇಹವೆಂಬಂತಹ ಅಚ್ಚು ಮುರಿದು ಬಂಡಿಯಂತೆ ಆಗ್ತದೆ. ಅಂದರೆ ಅಚ್ಚು ಇಲ್ಲದ ಬಂಡಿ ಹೇಗೆ ನೆಲಕ್ಕೆ ಉರುಳುತ್ತಲ್ಲ, ಹಾಗೆ ದೇಹವೆಂಬ ಬಂಡಿಯು ಕೂಡ ನೆಲಕ್ಕೆ ಬೀಳುತ್ತೆ ಅಂತ ಹೇಳ್ತಾರೆ. ಕಾಲುಗಳೆಂದರೆ ಏನು ಅಂದರೆ ಕಾಲುಗಳನ್ನು ಗಾಲಿಗೆ ಹೋಲಿಸಲಾಗಿದೆ. ಬಂಡಿಯನ್ನು ಒಡೆಯುವಂತಹ ಜನ ಎಷ್ಟು ಅಂದರೆ ಐವರು, ಅಂದರೆ 5 ಜನ. ಪಂಚೇಂದ್ರಿಯಗಳನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳದಿದ್ದರೆ ಆಗುವಂತಹ ಪರಿಣಾಮ ಏನೆಂದರೆ, ಬಂಡಿ ಯಾವ ರೀತಿ ಅಚ್ಚನ್ನು ಮುರಿದುಕೊಂಡು ನೆಲಕ್ಕೆ ಅಪ್ಪಳಿಸುತ್ತಲ್ಲ, ಅಚ್ಚು ಇಲ್ಲದೇ ಇದ್ದರೆ ಅದೇ ರೀತಿಯಾಗಿ ದೇಹವೂ ಕೂಡ ಅದು ಇಂದ್ರಿಯಗಳ ಒಂದು ನಿಯಂತ್ರಣ ಇಲ್ಲದೆ ಇದ್ದರೆ ದೇಹವೂ ಕೂಡ ಅದು ಅಚ್ಚು ಇಲ್ಲದಂತೆ ನೆಲಕ್ಕೆ ಉರುಳುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಅಲ್ಲಮ ಪ್ರಭುಗಳು ಹೇಳಿರುವಂತಹದ್ದನ್ನು ನೋಡಬಹುದು. ಮುಂದಿನದು ಅಕ್ಕ ಮಹಾದೇವಿಯರ ವಚನಗಳನ್ನು ನೋಡೋಣ. ಕಣ್ಗೆ ಶೃಂಗಾರ ಗುರು ಹಿರಿಯರ ನೋಡುವುದು, ಕರ್ಣಕ್ಕೆ ಶೃಂಗಾರ ಪುರಾತನರ ಸಂಗೀತಗಳನ್ನು ಕೇಳುವುದು, ವಚನಕ್ಕೆ ಶೃಂಗಾರ ಸತ್ಯ ನುಡಿಯುವುದು, ಶೋಷಣೆಗೆ ಶೃಂಗಾರ ಸದ್ಭಕ್ತರ ನುಡಿಗಣ, ಕರಕ್ಕೆ ಶೃಂಗಾರ ಸತ್ಪಾತ್ರಕ್ಕೀವುದು, ಜೀವಿಸುವ ಜೀವನಕ್ಕೆ ಶೃಂಗಾರ ಏತಕ್ಕೆ ಬಾತಯ್ಯ ಅನ್ನುವಂತಹದ್ದು. ಇಲ್ಲಿ ಏನನ್ನು ಹೇಳುತ್ತೆ ಅಂತಂದರೆ, ನಮ್ಮ ಒಂದು ದೇಹದಲ್ಲಿನ ಕಣ್ಣುಗಳು ಶೃಂಗಾರ, ಕಣ್ಣಿಗೆ ಒಂದು ಶೃಂಗಾರವಾಗುವಂತಹದ್ದು ಗುರು ಹಿರಿಯರನ್ನು ನಾವು ನೋಡಿಕೊಂಡಾಗ ಅಥವಾ ಗುರು ಹಿರಿಯರನ್ನು ನೋಡಿದಾಗ. ಹಾಗೆ ಪುರಾತನವಾದಂತಹ ಸಂಗೀತಗಳನ್ನು ಕರ್ಣಕ್ಕೆ, ಕರ್ಣ ಅಂದರೆ ಕಿವಿ ಅಂತ ಹೇಳ್ಬಿಟ್ಟು, ಕರ್ಣಕ್ಕೆ ಯಾವಾಗ ಶೃಂಗಾರ ಆಗುತ್ತೆ ಅಂದರೆ ಪುರಾತನರ ಸಂಗೀತಗಳನ್ನು ಕೇಳಿದಾಗ ಕರ್ಣಕ್ಕೆ ಶೃಂಗಾರ ಆಗುತ್ತೆ. ಹಾಗೆ ವಚನಕ್ಕೆ ಶೃಂಗಾರ, ವಚನ ಅಂದರೆ ಮಾತು, ಮಾತಿಗೆ ಶೃಂಗಾರ ಯಾವಾಗ ಅಂದರೆ ಅದು ಸತ್ಯವನ್ನು ನುಡಿದಾಗ ಮಾತ್ರ. ಸಂಭಾಷಣೆಗೆ ಶೃಂಗಾರ, ನಾವು ಸದ್ಭಕ್ತರ ಜೊತೆಗೆ ಸಂಭಾಷಣೆಯನ್ನು ಮಾಡಿದಾಗ ಅದು ಸಂಭಾಷಣೆಗೆ ಒಂದು ಅರ್ಥವನ್ನು ಸಿಗುತ್ತೆ. ಹಾಗೆ ಕರಕ್ಕೆ ಶೃಂಗಾರ ಸತ್ಪಾತ್ರಕ್ಕೀವುದು ಜೀವಿಸುವ ಜೀವನಕ್ಕೆ ಶೃಂಗಾರ ಏತಕ್ಕೆ ಬಾತಯ್ಯ. ಅಂದರೆ ಕರಕ್ಕೆ, ಕೈಗಳಿಗೆ ಯಾವಾಗ ಶೃಂಗಾರ ಆಗುತ್ತೆ ಅಂದರೆ ಯಾರು ಕಷ್ಟದಲ್ಲಿರುತ್ತಾರಲ್ಲ ಆ ಒಂದು ಸಮಯದಲ್ಲಿ ದಾನವನ್ನು ಮಾಡಿದಾಗ ಮಾತ್ರ ಆ ಒಂದು ಕೈಗೆ ಒಂದು ಸತ್ಪಾತ್ರ ಅಂದರೆ ಆವಾಗ ಅದಕ್ಕೆ ಶೃಂಗಾರ ಆಗುತ್ತೆ. ಹಾಗೆ ಶಿವಶರಣರ ಒಂದು ಸಮೂಹದೊಡನೆ ಜೀವಿಸುವುದು ಜೀವನಕ್ಕೆ ಅಲಂಕಾರ ಅಂತ ಹೇಳ್ಬಿಟ್ಟು ಇಲ್ಲಿ ಚನ್ನ ಮಲ್ಲಿಕಾರ್ಜುನ ಅಂತ ಹೇಳಿ ಅಕ್ಕ ಮಹಾದೇವಿಯವರು ಹೇಳಿರುವಂಥದ್ದನ್ನು ನೋಡ್ಬೋದು. ಕರ್ಣಕ್ಕೆ ಶೃಂಗಾರ ಅಂದರೆ ಕಿವಿಗೆ ಯಾವಾಗ ಶೃಂಗಾರ ಆಗುತ್ತೆ ಅಂತ ಅಂದರೆ ಪುರಾತನವಾದಂತಹ ಸಂಗೀತವನ್ನು ಕೇಳಿದಾಗ. ಕರಕ್ಕೆ ಶೃಂಗಾರ, ಕರ ಅಂದರೆ ಕೈ ಅಂತ, ಕೈಗೆ ಯಾವಾಗ ಶೃಂಗಾರ ಅಂದರೆ ಕಷ್ಟದಲ್ಲಿರುವಂತಹವರಿಗೆ ದಾನವನ್ನು ಮಾಡಿದಾಗ. ಈ ವಚನದಲ್ಲಿ ಬದುವಂತಹ ಬದುಕಿನ ಸಾರ್ಥಕತೆಯನ್ನು ಕುರಿತು ಅಕ್ಕನ ಮಾತುಗಳನ್ನು ಸಂಗ್ರಹಿಸಿ ಎಂದರೆ ಈ ಒಂದು ಪದ್ಯದ ಸಾರಾಂಶಗಳನ್ನು ಎರಡು ಲೈನಲ್ಲಿ ಉತ್ತರಿಸಬೇಕಾಗತ್ತೆ. ಮುಂದಿನದು ದೇವನೊಲಿದನ ಕುಲವೇ ಸತ್ಕುಲಂ ಅನ್ನುವಂತಹ ಒಂದು ಪದ್ಯವನ್ನು ನೋಡೋಣ. ಮಧುರಾಮ್ರ ರುಚಿಯಾಹ ಶಿವಲಿಂಗವಂ ತಾಗೆ ಸುದಯ ಕಡುಸಿವಿ ಎಂದೇ ನೂರ್ಮಡಿಸಿ ಸವಿಯಾಗೆ ಸವಿದು ದಣಿವಿಸಿದೆ ಗುರುಮೂರ್ತಿಯುರುಣವಣಿಸಿ ಸವಿ ಸವಿ ತುಂಬ ಕಳವೆಲ್ಲವಂ ಲವಲವಿಸಿ ಕೊಂಡವೇನೆಂಬನ ಚನ್ನನೊಡನೊಂದಾಗಿ ಉಂಡನ ಭವಂ ಸ್ವಂ ಸ್ವರ್ಗಮರ್ತ್ಯಕ್ಕೆ ಹೊಸತಾಗಿ ಅಂತ. ಇಲ್ಲಿ ಏನಿದೆ ಅಂತ ಅಂದರೆ ಮಧುರಾಮ್ರ, ಮಧುರ ಅಂತ ಅಂದರೆ ರುಚಿಕರವಾದಂತಹ, ಆಮ್ರ ಅಂದರೆ ಮಾವಿನ ಹಣ್ಣನ್ನು ಮೀರಿಸುವ, ನೋಡಿ ಅತ್ಯಂತ ರುಚಿಯಾದಂತಹದ್ದು ಅಂತಂದರೆ ಮಾವಿನ ಹಣ್ಣಿಗೆ ಅತ್ಯಂತ ರುಚಿಯಾದದ್ದು ಅಂತ ಹೇಳ್ತೀವಿ. ಈ ಒಂದು ರುಚಿಯಾದಂತಹ ಹಣ್ಣನ್ನು ಮೀರಿಸುವಷ್ಟು ರುಚಿಕರವಾಗಿ ಅಂಬಲಿಯನ್ನು, ಶಿವಲಿಂಗವನ್ನು ಸ್ಪರ್ಶಿಸಿದ ತಕ್ಷಣವೇ ಅದು ಅಮೃತದ ಕಡು ಸವಿಯನ್ನು ಅದು ಮೀರಿಸುತ್ತಂತೆ. ಎಷ್ಟು ಅಂದರೆ ಅಮೃತದಕ್ಕಿಂತ 100 ಪಟ್ಟಷ್ಟು ರುಚಿಕರವಾಗಿತ್ತಂತೆ. ಅದನ್ನು ಶಿವನು ಸವಿದು ಸಣಿದು ದಣಿಯವರಿಯದೆ, ಅಂದರೆ ಆಯಾಸ ಆಗಲೇ ಇಲ್ವಂತೆ, ಅಂದರೆ ಹೊಟ್ಟೆ ತುಂಬ ಆಗಲೇ ಇಲ್ವಂತೆ. ಅಷ್ಟು ರೀತಿಯಾಗಿ ಆ ಗುರುಮೂರ್ತಿಯಾದಂತಹ ಶಿವನು ಆ ಅಂಬಲಿಯನ್ನು ಸವೆದು ಅವನು ಕಣ ಕಣವನ್ನು ಕೂಡ ಚಪ್ಪರಿಸಿದ. ಅಂದರೆ ಅಂಬಲಿಯನ್ನು ಅಷ್ಟು ಅವನು ಚಪ್ಪರಿಸಿ ಚೆನ್ನನ ಜೊತೆಯಾಗಿ, ಅಂದರೆ ಮಾದರ ಚೆನ್ನಯ್ಯನ ಜೊತೆಯಾಗಿ ಅಂಬಲಿಯನ್ನು ಉಣ್ತಾನಂತೆ. ಸ್ವರ್ಗ ಭೂಲೋಕಗಳಲ್ಲಿಯೂ ಕೂಡ ಅಪೂರ್ವವೆನ್ನುವಂತಹ ರೀತಿಯಾಗಿ ಚೋಳರಾಜನು ನಿತ್ಯ ಮೃಷ್ಟಾನ್ನಕ್ಕೆಂದು ಬಂದು ಶಿವಾಲಯವನ್ನು ಪ್ರವೇಶಿಸ್ತಾನಂತೆ. ಕೈ ಮುಗಿದು ನಿಂತ್ಕೊಳ್ತಾನೆ. ಶಿವನಿಗೆ ದಿವ್ಯವಾದಂತಹ ದೇವಾನ್ನವನ್ನು, ಅಮೃತಾನ್ನವನ್ನು ಉಣಲೆಂದು ಆತ ಬಡಿಸ್ತಾನೆ. ಸತ್ಕರಿಸುತ್ತಾ ಸಾಲು ಸಾಲಾಗಿ ಸವಿಯಾದಂತಹದನ್ನು ಒಡಗೂಡಿ ಬಗೆ ಬಗೆಯಾದಂತಹ ವ್ಯಂಜನಗಳನ್ನು ಕೂಡ ಆ ಚೋಳರಾಜ ಅಲ್ಲಿ ಬಡಿಸ್ತಾನೆ ಅನ್ನೋದನ್ನು ಇಲ್ಲಿ ನೋಡಬಹುದು. ಎಂತಹ ರುಚಿಯ ಶಿವನನ್ನು ತಾಕಿತು ಅಂತಂದರೆ ಹಣ್ಣನ್ನು ಮೀರುವಂತಹ ಮಾಧುರ್ಯವುಳ್ಳ ಅಂಬಲಿಯನ್ನು ಶಿವಲಿಂಗ ಅದು ತಾಕ್ತಂತೆ. ಅಂಬಗಳವನ್ನು ಕುಡಿದು ಸಂತಸಪಟ್ಟವನು ಯಾರು ಅಂತಂದರೆ ಅದು ಶಿವನು. ಶಿವ ಚೆನ್ನಯ್ಯ ನೀಡಿದ ಅಂಬಲಿ ಕುಡಿದು ಸಂತೋಷಪಟ್ಟದ್ದನ್ನು ಕವಿ ಹೇಗೆ ಹೇಳಿದ್ದಾರೆ ಅಂದರೆ ಈ ಒಂದು ಪದ್ಯದ ಸಾರಾಂಶವನ್ನು 2-3 ಲೈನಲ್ಲಿ ಬರೀಬೇಕಾಗುತ್ತೆ. ದೇವನೊಲಿದನ ಕುಲವೇ ಸತ್ಕುಲಂ, ಘನ ಮಹಿಮನೊಲಿದ ಜಾತಿ ನಿರ್ಮಲಂ, ಸರ್ವನೊಡನುಂಡು ನಿಮ್ಮಯ ಜಾತಿಗಾಂ ಸರಿಯೇ, ಸರ್ವಜ್ಞ ನಿಮ್ಮ ಕೆರ್ಪಿಂಗೆನ್ನ ಶಿರಸರಿಯೇ, ಬಿಡೆನಯ್ಯ ನಿಮ್ಮ ಪದಮಂ ಬಿಟ್ಟು ಬಾಳ್ವೆನೆ, ಮೃಡಮೂರ್ತಿಯಂ ಬಿಟ್ಟು ನರಕದೊಳಗಾಳ್ವೆನೆ ಅನ್ನುವಂತಹದ್ದು. ಪದ್ಯದ ಸಾರಾಂಶವನ್ನು ನೋಡೋದಾದರೆ ಚೆನ್ನಯ್ಯನು ಹೀಗಂತ ಹೇಳ್ತಾನೆ, ದೇವದೇವನು ಯಾರಿಗೊಲಿದನು ಅವನ ಕುಲವೇ ಸತ್ಕುಲವಾಗುತ್ತೆ. ಅತ್ಯಂತ ಉತ್ತಮ ಕುಲ, ಘನ ಮಹಿಮ ಪೂರ್ಣನಾದಂತಹ ಶಿವನ ಒಲುಮೆ ಪಡೆದವನ ಜಾತಿಯೇ ಪರಿಶುದ್ಧವಾದದು ಅಂತ ಹೇಳ್ತಾನೆ. ಶಿವನೊಡನೆ ಉಂಡ ನಿಮ್ಮ ಜಾತಿಗೆ ನಾನು ಸರಿಸಮಾನನಲ್ಲ, ಸರ್ವಜ್ಞನಾದ ನಿನ್ನ ಚಪ್ಪಲಿಗೂ ನಾನು ಸಮಾನನಲ್ಲ, ನಿಮ್ಮನ್ನು ಬಿಡಲಾರೆ, ನಿಮ್ಮ ಪಾದವನ್ನು ಬಿಟ್ಟು ನಾನು ಬಾಳಲಾರೆ, ಮೃಡನ ಪರಮ ಮಂಗಳ ಮೂರ್ತಿಯನ್ನು ಬಿಟ್ಟು ನರಕದಲ್ಲಿ ಬದುಕಲಾರೆ ಎನ್ನುತ್ತಾ ಚೆನ್ನಯ್ಯನನ್ನು ಎತ್ತಿ ಆನೆಯ ಮೇಲೆ ಕುಳ್ಳರಿಸ್ತಾ ಪುರದಲ್ಲೆಲ್ಲ ಧ್ವಜವನ್ನೇರಿಸಲು ಆಜ್ಞಾಪಿಸ್ತಾನೆ. ನಡೆ ತಂದು ಶಿವಾಲಯದ ಮುಂದೆ ನಿಂತುಕೊಂಡು ಬಹು ಒಲವಿನಿಂದ ಆನೆಯ ಇನ್ನೊಂದು ಮಗ್ಗುಲಿಗೆ ಆತ ಸಾಕ್ತಾನೆ.
ಅಂದರೆ ದೇವಲನುದನ ಕುಲವೇ ಸತ್ಕುಲಂ ಎಂಬ ಮಾತು ಯಾರ್ದು ಅಂತ ಅಂದರೆ ಈ ಒಂದು ಮಾತನ್ನು ಚೋಳರಾಜನು ಹೇಳ್ತಾನೆ. ಸರ್ವನೊಡನೆ ಊಟ ಮಾಡಿದವರು ಯಾರು ಅಂತಂದರೆ ಅದು ಚೆನ್ನಯ್ಯನು. ರಾಜ ಕರಿಕಾಲ ಚೋಳ ಚೆನ್ನಯ್ಯನ ಪಾದಗಳಿಗೆ ನಮಸ್ಕರಿಸಿ ಏನು ಹೇಳ್ತಾನೆ ಅಂತಂದರೆ ದೇವನೊಲಿದನ ಕುಲವೇ ಸತ್ಕುಲಂ ಅನ್ನುವಂತಹ ಒಂದು ಈ ಒಂದು ಪದ ಒಂದು ವಾಕ್ಯವನ್ನು ಹೇಳಿರುವಂತಹದ್ದನ್ನು ನೋಡಬಹುದು. ಮುಂದಿನದು ಹಲುಬಿದಳ್ ಕಲ್ಮರಂ ಕರಗುವಂತೆ ಲಕ್ಷ್ಮೀಶ ಬರೆದಿರುವಂತಹದ್ದು. ಈ ಒಂದು ಪದ್ಯವನ್ನು ನೋಡೋದಾದರೆ ಬಿರುಗಾಳಿ ಪೊಳೆಯಲ್ಗೆ ಕಂಪಿಸಿ ಫಲಿತ ಕದಳಿ ಮುರಿದೇಳಿ ಗೊರಗುವಂತೆ ಲಕ್ಷ್ಮಣನ ಮಾತ ಕಿವಿ ದರೆಗೆ ಬೀಳಿದ ಮುನ್ನ ಹಮ್ಮೈಸಿ ಬಿದ್ದಳಂಗನೆ ದರೆಗೆ ನಡುಗುತ್ತ ಮರೆದಳಂಗೋಪಾಂಗಮಂ ಬಳಿಕ ಸೌ ಮರುಗಿ ತಣ್ಣೀರ್ದೆಳೆದು ಪತ್ರದಿಂ ಕೊಡಬಿಡಿದು ಸೆರಗಿಂದೆ ಬೀಸಿ ರಾಮನ ಸೇವೆ ಸಂದುದೇ ತನಗೆಂದು ರೋದಿಸಿದನು. ಪದ್ಯದ ಸಾರಾಂಶವನ್ನು ನೋಡೋದಾದರೆ ಬಿರುಗಾಳಿ ಪೊಡೆಯಲ್ಕೆ, ಬಿರುಗಾಳಿ ಯಾವ ರೀತಿಯಾಗಿ ಬಂದಾಗ ಕಂಪಿಸಿ ಫಲಿತ ಅಂದರೆ ಆ ಒಂದು ಬಿರುಗಾಳಿಯ ಹೊಡೆತಕ್ಕೆ ಬಾಳೆಯ ಮರ, ಗೊನೆ ತುಂಬಿದಂತಹ ಬಾಳೆಯ ಒಂದು ಮರ ಯಾವ ರೀತಿಯಾಗಿ ಬಾಳೆಯ ಗಿಡ ನೆಲಕ್ಕೆ ಅಪ್ಪಳಿಸುತ್ತಲ್ಲ, ಆ ರೀತಿಯಾಗಿ ಲಕ್ಷ್ಮಣನು ಕಾಡಿಗೆ ಕರೆತಂದಂತಹ ವಿಷಯವನ್ನು ಕೇಳಿದಂತಹ ಸೀತೆ ಆ ಭೂಮಿಗೆ ನೆಲಕ್ಕೆ ಬೀಳ್ತಾಳೆ. ಆ ಒಂದು ಬಿದ್ದಂತಹ ಸಂದರ್ಭದಲ್ಲಿ ಲಕ್ಷ್ಮಣನು ಆ ಬಿಸಿಲು ತಾಗದಂತಹ ರೀತಿಯಲ್ಲಿ ಕಾಡಿನಲ್ಲಿ ಇದ್ದಂತಹ ಎಲೆಯನ್ನು ಅಡ್ಡವಾಗಿ ಇಟ್ಕೊಳ್ತಾನೆ. ಅಷ್ಟೇ ಅಲ್ಲ, ಆತ ತಾನು ಒದಗಿಕೊಂಡಂತಹ ಉತ್ತರಿ, ಉತ್ತರಿ ಅಂದರೆ ಸೆರಗು ಅಥವಾ ಟವೆಲಿನ ರೀತಿಯಲ್ಲಿ ಇರುತ್ತಲ್ಲ, ಆ ಒಂದು ಬಟ್ಟೆಯಿಂದ ಅವಳಿಗೆ ಸೀತೆಗೆ ಗಾಳಿಯನ್ನು ಹಾಕ್ತಾನೆ. ಹಾಗೆ ಆ ಒಂದು ಗಾಳಿಯನ್ನು ಹಾಕ್ತಾನೆ ಲಕ್ಷ್ಮಣ. ಏನಂತ ದುಃಖಿಸ್ತಾನೆ ಅಂತಂದರೆ, ರಾಮನ ಸೇವೆಯನ್ನು ನಾನು ಈ ರೀತಿಯಾಗಿ ಮಾಡಬೇಕಾತಲ್ಲ, ಅಂದರೆ ರಾಮನ ಆಜ್ಞೆಯನ್ನು ನಾನು ಈ ರೀತಿಯಾಗಿ ಮಾಡಬೇಕಾತಲ್ಲ, ಅಂದರೆ ತನ್ನ ಅತ್ತಿಗೆಯಾದಂತಹ ಸೀತೆಯನ್ನು ಕಾಡಿಗೆ ಬಂದುಬಿಟ್ಟು ನಾನು ಬಿಟ್ಟು ಹೋಗ್ಬೇಕಾಯ್ತಲ್ಲ ಅಂತ ಹೇಳ್ಬಿಟ್ಟು ಅವನು ರೋಧಿಸಿದನು, ಅಂದರೆ ದುಃಖಿಸಿದನು. ಪ್ರಶ್ನೆಯನ್ನು ನೋಡೋಣ. ಸೀತೆ ಹೇಗೆ ನೆಲದ ಮೇಲೆ ಬಿದ್ದಳು ಅಂತಂದರೆ ಅವಳು ಗೊನೆ ಬಿಟ್ಟ ಒಂದು ಬಾಳೆ ಗಿಡದ ರೀತಿಯಲ್ಲಿ ಭೂಮಿಗೆ ಅಪ್ಪಳಿಸ್ತಾಳೆ, ಅಂದರೆ ಬೀಳ್ತಾಳೆ. ಯಾರ ಮಾತು ಕಿವಿಗೆ ಪೂರ್ಣವಾಗಿ ಬೀಳುವ ಮುನ್ನ ಸೀತೆ ಕೆಳಗೆ ಬೀಳ್ತಾಳೆ ಅಂದರೆ ಲಕ್ಷ್ಮಣನ ಮಾತು ಇನ್ನು ಕಿವಿಗೆ ಬೀಳುವಂತಹ ಪೂರ್ಣವಾಗಿ ಬೀಳುವಂತಹ ಮುನ್ನನೇ ಅವಳು ನೆಲಕ್ಕೆ ಬೀಳ್ತಾಳೆ. ಪ್ರಜ್ಞೆ ತಪ್ಪಿ ಬಿದ್ದ ಸೀತೆಯನ್ನು ಲಕ್ಷ್ಮಣ ಹೇಗೆ ಉಪಚರಿಸ್ತಾನೆ ಅಂತ ಇದೆ. ಅದು ಈ ಒಂದು ಪದ್ಯದ ಸಾರಾಂಶವನ್ನು ಒಂದೆರಡು ಲೈನಿನಲ್ಲಿ ಬರೀಬೇಕಾಗುತ್ತದೆ. ಕೊಟ್ಟಿರುವಂತಹ ಪದ್ಯವನ್ನು ಆಧರಿಸಿ ಕೇಳಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಕಡೆಗೆ ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ, ಕಡು ಪಾತಕಂಗೈದು ಪೆಣ್ಣಾಗಿ ಜನಿಸಿ ತನ್ನೊಡಲಂ ನಿನ್ನೊಳಪರಾಧಮುಂಟು ಸಾಕಿಲ್ಲಿರಲ್ಬೇಡ ನೀನು ನಡೆಪೋಗು ನಿಲ್ಲದೆ ನನಗೆ ಮಾರ್ಗದೊಳು ಲಡಿಗಡಿಗೆ ಸುಖಮೆಂದು ಸೀತೆ ಕಂಬನಿಗೈದಳು ಅಂತ ಇದೆ. ಅಂದರೆ ಈ ಒಂದು ಪದ್ಯದ ಸಾರಾಂಶವನ್ನು ನೋಡೋದಾದರೆ, ಇಲ್ಲಿ ಕರುಣಾಳುವಾದಂತಹ ರಾಘವನಲ್ಲಿ ಯಾವುದೇ ರೀತಿಯಾದಂತಹ ತಪ್ಪಿಲ್ಲ. ಮಾಡಬಾರದ ಪಾಪಗಳನ್ನು ಮಾಡಿ ಹೆಣ್ಣಾಗಿ ಹುಟ್ಟಿದ್ದು ನನ್ನ ತಪ್ಪು. ಈ ಪಾಪವೇ ನನ್ನನ್ನು ಇವತ್ತು ಈ ರೀತಿ ತಿಂತಾ ಇದೆ. ನಾನು ಹೇಗೋ ಕಾಡಿನಲ್ಲಿ ಬದುಕ್ತೇನೆ, ತಡ ಮಾಡಬೇಡನೆ, ಅಯೋಧ್ಯೆಗೆ ನೀನು ಹಿಂತಿರುಗು, ದಾರಿಯಲ್ಲಿ ನಿನಗೆ ಹೆಜ್ಜೆ ಹೆಜ್ಜೆಗೂ ಕೂಡ ಸುಖವಾಗಲಿ ಅಂತ ಹೇಳ್ಬಿಟ್ಟು ಕಣ್ಣೀರುಗೆರೈತಾ ಆಕೆ ಲಕ್ಷ್ಮಣನಿಗೆ ಹಾರೈಸ್ತಾಳೆ. ಸೀತೆ ಈ ರೀತಿ ಮಾತನಾಡ್ತಾ ಇದ್ದದ್ದನ್ನು ಕೇಳಿದಂತಹ ಲಕ್ಷ್ಮಣನು ಆ ಕಾಡಿನ ಅಭಿಮಾನಿಗಳಿಗೆ, ಅಂದರೆ ಅಲ್ಲಿರುವಂತಹ ಕ್ರೂರವಾದಂತಹ ಮೃಗ ಪಕ್ಷಿಗಳಿಗೆ, ಜೀವಿಗಳಿಗೆ, ಜೀವ ಜಂತುಗಳಿಗೆಲ್ಲರಿಗೂ ಕೂಡ ಆಕೆಯನ್ನು, ಸೀತೆಯನ್ನು ರಕ್ಷಿಸುವಂತೆ ನೋಡಿಕೊಳ್ಳಲು ಹೇಳ್ತಾನೆ. ಹಾಗೆ ಇಲ್ಲಿ ಪ್ರಶ್ನೆಯನ್ನು ನೋಡ್ತಾರೆ, ಕರುಣಾಳು ಯಾರು ಅಂದರೆ ಶ್ರೀರಾಮಚಂದ್ರ. ಏನಾಗಿ ಹುಟ್ಟಿದುದು ಕಡುಪಾಪ ಎಂದು ಸೀತೆ ಹೇಳ್ತಾಳೆ ಅಂದರೆ ಹೆಣ್ಣಾಗಿ. ಸೀತೆ ಲಕ್ಷ್ಮಣನಿಗೆ ಏನಂತ ಹಾರೈಸ್ತಾಳೆ ಅಂತ ಕೇಳಿದರೆ, ಅಂದರೆ ಅಲ್ಲಿ ನಿನಗೆ ಹೆಜ್ಜೆ ಹೆಜ್ಜೆಗೂ ಕೂಡ ಸುಖವಾಗಲಿ ಅಂತ ಹೇಳ್ಬಿಟ್ಟು ಆಕೆ ಹಾರೈಸ್ತಾಳೆ. ಮುಂದಿನದು ಎಂದಿಗೆ ಅನ್ನುವಂತಹ ಪದ್ಯ BC Ramachandra Sharma ಅವರು ಬರೆದಿರುವಂತಹ ಒಂದು ಪದ್ಯ ಇದು. ಹಸುರು ಮರೆಯಿತು ಮರುದರೆ ಕಡಲ ಕಡೆ ಗೋಲಿಟ್ಟು ಕಡೆಯಲು ಅಯ್ಯೋ ಬಂತೋ ವಿಷ ವಿಷ, ನೆಚ್ಚಿ ಕಡೆಯಲು ಮೆಚ್ಚಿ ದುಡಿಯಲು ಬರದಾಯ್ತೆ ಅಮೃತ, ಅಂತು ಬಂದೀತು ಬಂದೇ ಬಂದಿತು ಎಂಥ ಎಂಥ ಬಿಡುಗಡೆ, ಮೋಸ ಸುಳಿಗೆ ಲಂಚ ಸುಲಿಗೆಗೆ ಹೃದಯ ದಾಳದ ಕೊಚ್ಚೆ ಹರಿವಿಗೆ ಇನ್ನು ಇಲ್ಲವೇ ತಡೆಬಡೆ ಅನ್ನುವಂಥದ್ದು. ಇವತ್ತು ಪದ್ಯದ ಒಂದು ಸಾರಾಂಶವನ್ನು ನೋಡೋದಾದರೆ, ಸ್ವಾತಂತ್ರ್ಯಗೊಳಿಸುವುದಕ್ಕೋಸ್ಕರ ಲೆಕ್ಕವಿಲ್ಲದಷ್ಟು ಜನ ಪ್ರಾಣಾರ್ಪಣೆಯನ್ನು ಮಾಡ್ತಾರೆ. ಭರತ ಭೂಮಿಯ ರಕ್ತದಿಂದ ನೆಂದೋಗಿದೆ ಅಂತ ಹೇಳ್ತಾರೆ. ಇದರಿಂದ ಭೂಮಿ ಹಸಿರಾಗಬೇಕಾಗಿತ್ತು, ಆಗಿರುವಂತಹದ್ದು ಕೆಂಪು ಅಮೃತವನ್ನು ಪಡೆಯಲೆಂದೇ ಕಡಗೋಲಿನಿಂದ ಸಮುದ್ರವನ್ನು ಕಡೆದಾಗ ಬಂದಿರುವಂತಹದ್ದು ವಿಷ. ವಿಷ ಬಂದ ಮೇಲೆ ಅಮೃತ ಬರುವುದೆಂದು ಕಡೆಯುವುದನ್ನು ಮುಂದುವರಿಸಿದ್ರೂ ಬಂದದ್ದು ವಿಷವೇ ವಿನಃ ಅಮೃತ ಅಲ್ಲ ಅಂತ ಹೇಳ್ತಾರೆ. ಭಾರತಕ್ಕೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ಬಂದದ್ದು ಮೋಸ, ಸುಳ್ಳು, ಅನ್ಯಾಯ, ಶೋಷಣೆ, ಸುಲಿಗೆ, ಮನಸ್ಸಿನ ಮಲಿನತೆಗೆ ಸ್ವಾತಂತ್ರ್ಯ ಬಂದು ಇವೆಲ್ಲವುಗಳು ಕೂಡ ರಾರಾಜಿಸ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು ಕವಿ ತುಂಬ ದುಃಖ ಮತ್ತು ಆಕ್ರೋಶದಿಂದ ಹೇಳಿರುವಂತಹದ್ದನ್ನು ನೋಡಬಹುದು. ಹಸುರನ್ನು ಮರೆತದ್ದು ಯಾರು ಅಂತಂದರೆ ಹಸುರನ್ನು ಮರೆತದ್ದು ಧರೆ, ಧರೆ ಅಂದರೆ ಭೂಮಿ. ಮೆಚ್ಚಿ ದುಡಿಯಲು ಏನು ಬರದಾಯಿತು ಅಂದರೆ ಎಷ್ಟೇ ಕಡಿದ್ರೂ ಕೂಡ ಅದು ಅಮೃತ ಬರದಾಯಿತು. ಎಂಥ ಬಿಡುಗಡೆ ಬೇಕು ಅಂತ ಹೇಳ್ಬಿಟ್ಟು ಕವಿ ಹೇಳ್ತಾರೆ ಅಂತಂದರೆ ಮೋಸ, ಸುಲಿಗೆ, ಲಂಚ. ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಬಹುದಾದಂತಹ ಆರ್ಟ್ ಕ್ವಶನ್ಸ್ ಆಗಿರುತ್ತೆ, ಪದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ಇಷ್ಟು ಪದ್ಯಗಳನ್ನು ನೀವು ಅರ್ಥೈಸ್ಕೊಂಡು ಇಷ್ಟು ಪ್ರಶ್ನೆಗಳಿಗೆ ನೀವು ಉತ್ತರಿಸಿದ್ದೇ ಆದರೆ ಪರೀಕ್ಷೆಯಲ್ಲಿ ಸುಲಭವಾಗಿ ಅಂಕವನ್ನು ಪಡಿಬಹುದು ಅನ್ನುವಂಥದ್ದು ನನ್ನ ಅನಿಸಿಕೆ. ಧನ್ಯವಾದ.